ಅಡಿಕೆಗೆ ಹೋದ ಮಾನ ಆನೆ ಕೊಟ್ಟರು ಈ ಗಾದೆ ಮಾತು ನಾವೆಲ್ಲ ಕೇಳಿದ್ದೇವೆ. ಅಡಿಕೆಗೆ ಎಷ್ಟು ಮಹತ್ವ ಇದೆ ಅಂತ ನಮಗೆ ಗೊತ್ತಾಗುತ್ತೆ. ಅಡಿಕೆಯನ್ನು ಎರಡು ರೀತಿಯಲ್ಲಿ ಬಳಸಲಾಗುತ್ತೆ, ಒಂದು ಪೂಜೆಗೆ, ಮತ್ತೊಂದು ತಾಂಬೂಲಕ್ಕೆ. ಆದ್ರೆ ಇದನ್ನು ಔಷಧಿ ರೂಪದಲ್ಲಿ ಕೂಡ ಬಳಸಲಾಗುತ್ತದೆ. ಅಡಿಕೆ ಒಂದು ಪವಿತ್ರ ಮತ್ತು ಪೂಜನೀಯ ವಸ್ತು. ಅಡಿಕೆಯ ತವರೂರು ಫಿಲಿಪೈನ್ಸ್. ಕ್ರಿಸ್ತಪೂರ್ವದಲ್ಲೇ ಇದು ನಮ್ಮ ದೇಶಕ್ಕೆ ಆಗಮಿಸಿರಬಹುದು ಅಂತ ಹೇಳಲಾಗುತ್ತದೆ. ಆಯುರ್ವೇದದಲ್ಲಿ ಕೆಲವು ರೋಗಗಳ ಉಪಚಾರಕ್ಕಾಗಿ ಇದನ್ನು ಬಳಸಲಾಗುತ್ತದೆ. ವಾಗ್ಭಟ್ಟನ ಅಷ್ಟಾಂಗ ಸಂಗ್ರಹ ಮತ್ತು ಅಷ್ಟಾಂಗ ಹೃದಯ, ಭಾವಮಿಶ್ರನ ಭಾವಪ್ರಕಾಶ ಈ ಗ್ರಂಥಗಳಲ್ಲಿ ಅಡಿಕೆಯ ಔಷಧಿ ಗುಣಗಳ ಬಗ್ಗೆ ವಿವರಿಸಲಾಗಿದೆ. ರಕ್ತಹೀನತೆ, ತೊನ್ನು, ಕುಷ್ಠರೋಗ, ಬೊಜ್ಜು ಮತ್ತು ಜಂತು ಹುಳುಗಳ ನಿವಾರಣೆಗೆ ಅಡಿಕೆ ಉಪಯುಕ್ತ ಅಂತ ವರ್ಣಿಸಲಾಗಿದೆ. ಅಡಿಕೆ ಇದು ರುಚಿಯಲ್ಲಿ ಮಧುರ ಮತ್ತು ಕಷಾಯ ರಸ ಅಂದ್ರೆ ಆಸ್ಟ್ರಿಂಜೆಂಟ್ ಗುಣ ಹೊಂದಿದೆ. ಈ ಆಸ್ಟ್ರಿಂಜೆಂಟ್ ಕಫ ಮತ್ತು ಪಿತ್ತ ರೋಗಗಳಿಗೆ ಒಳ್ಳೆಯದು. ರಕ್ತಸ್ರಾವ, ಲೂಸ್ ಮೋಷನ್ ಆಗಿರಬಹುದು, ಈ ಎಲ್ಲಾ ಸಮಸ್ಯೆಗಳಿಗೆ ಕಷಾಯ ರಸ ಉಪಯುಕ್ತವಾಗಿದೆ ಮತ್ತು ಈ ಕಷಾಯ ರಸ ಅಡಿಕೆಯಲ್ಲಿದೆ. ವೈಜ್ಞಾನಿಕವಾಗಿ ಸಾಬೀತಾದ ಅಡಿಕೆ ಔಷಧಿ ಗುಣಗಳು ಯಾವುವು ಅಂತಂದ್ರೆ, ಇದರಲ್ಲಿ ಕಂಡುಬರುವ ಅರೆಕೋಲೈನ್, ಇದನ್ನು ಬಳಸಿ ಅರೆಕೋಲೈನ್ ಹೈಡ್ರೋಬ್ರೋಮೈಡ್ ತಯಾರಿಸಿದ ಲವಣವನ್ನು ಜಂತು ಹುಳು ನಿವಾರಣೆಗೆ ಔಷಧಿಯಾಗಿ ಕೊಡಲಾಗುತ್ತದೆ. ಅರೆಕೈಡಿನ್ ಎಂಬ ಅಲ್ಕಲಾಯ್ಡ್ ಅನ್ನು ಸಿಜೋಫ್ರೇನಿಯಾ ಅಂದ್ರೆ ಉನ್ಮಾದ ರೋಗಕ್ಕೆ ಔಷಧಿಯಾಗಿ ಬಳಸಲಾಗುತ್ತದೆ. ಈ ಅರೆಕೈಡಿನ್ ಸತ್ವಕ್ಕೆ ಉದ್ರಿಕ್ತಗೊಂಡ ನರಮಂಡಲವನ್ನು ತಾಮಸಗೊಳಿಸುವ ಸಾಮರ್ಥ್ಯವಿದೆ. ಅಡಿಕೆಯ ಸೇವನೆಯಿಂದ ಬಾಯಿಯ ದುರ್ಗಂಧ ದೂರವಾಗುತ್ತದೆ, ಆಹಾರ ಚೆನ್ನಾಗಿ ಜೀರ್ಣವಾಗುತ್ತದೆ. ಋತುಚಕ್ರ ಕ್ರಮಬದ್ಧಗೊಳಿಸಲು ಮತ್ತು ಮುಟ್ಟಿನ ಸೆಳೆತ ನಿವಾರಿಸಲು 10 ml ನಿಂದ 15 ml ಅಡಿಕೆ ಕಷಾಯ ಸೇವಿಸುವುದರಿಂದ ಲಾಭ ಕೊಡುತ್ತದೆ. ಕೆಲವು ದೇಶಗಳಲ್ಲಿ ಅಂದ್ರೆ ವಿಯೆಟ್ನಾಂ, ಮಯನ್ಮಾರ್, ಸೊಲೊಮನ್ ಐಲ್ಯಾಂಡ್ ಇವುಗಳಲ್ಲಿ ಅಡಿಕೆ ಜ್ಯೂಸ್ ಕೂಡ ಸೇವಿಸಲಾಗುತ್ತದೆ. ಅಡಿಕೆ ಆಂಗ್ಸಿಟಿ, ಡಿಪ್ರೆಷನ್ ಕಡಿಮೆ ಮಾಡುವಲ್ಲಿ ಸಹಾಯ ಮಾಡುತ್ತದೆ. ದೇಹದಲ್ಲಿನ ಅತಿಯಾದ ಲವಣವನ್ನು ತೆಗೆದುಹಾಕುತ್ತದೆ, ಅಂದ್ರೆ ಹೆಚ್ಚು ಬೆವರು ತೋರಿಸುತ್ತದೆ. ಇಷ್ಟೆಲ್ಲಾ ಗುಣ ಇರೋದ್ರಿಂದಲೇ ಅಡಿಕೆಯನ್ನು ಅನೇಕ ಆಯುರ್ವೇದದ ಔಷಧಿಗಳಲ್ಲಿ ಬಳಸಲಾಗುತ್ತೆ. ಆಯಸ್ಕೃತಿ, ಕುಮಾರ್ಯಾಸವ, ದಶಮೂಲಾರಿಸ್ಟ್, ಲೋದ್ರಾಸವ, ಆಮೇಲೆ ಪಿಪ್ಪಲ್ಯಾಧಾಸವ, ಹೀಗೆ ಇನ್ನೂ ಹಲವಾರು ಔಷಧಿಗಳಲ್ಲಿ ಇದನ್ನು ಬಳಸಲಾಗುತ್ತದೆ. ಆದ್ರೆ ಅಡಿಕೆ ಹೆಚ್ಚು ಸೇವಿಸಿದ್ರೂ ತೊಂದ್ರೆನೇ, ಇದು ಚಟವಾಗಿ ಬೆಳೆಯಬಹುದು. ಮಧುಮೇಹ, ಕ್ಯಾನ್ಸರ್ ಉಂಟಾಗುವ ಸಾಧ್ಯತೆ ಇರುತ್ತೆ. ಅದಕ್ಕೆ ಹೇಳೋದು ಮಿತವಾಗಿ ಬಳಸಬೇಕು, ನಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಬೇಕು ಅಂತ. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.